ಸ್ನೇಹಿತರೆ ನಮಸ್ತೆ. ನಾನಿವಾಗ ತೋರಿಸ್ತಾ ಇರ್ತಕ್ಕಂಥದ್ದು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಯಾಚನಕುಪ್ಪೆ ಗ್ರಾಮದಲ್ಲಿರ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಏನಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂದರೆ, ಈ ಸರ್ಕಾರಿ ಶಾಲೆಗೆ ಹೆಚ್ಚು ಕಡಿಮೆ ವಿದ್ಯಾಭ್ಯಾಸಕ್ಕೆ ಬರ್ತಕ್ಕಂಥ ಮಕ್ಕಳೆಲ್ಲ ಬಡವರ ಮಕ್ಕಳು, ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳೇ ಹೆಚ್ಚಿಗೆ ಬರ್ತಕ್ಕಂಥದ್ದು. ಹೆಚ್ಚು ಅಂದರೆ ಮಧ್ಯಮ ವರ್ಗದ ಮಕ್ಕಳು ಕೆಲವೊಬ್ಬರು ಬರ್ಬೋದು. ಇನ್ನು ಆರ್ಥಿಕವಾಗಿ ಚೆನ್ನಾಗಿರೋರಂತೂ ಈ ಸರ್ಕಾರಿ ಶಾಲೆ ಕಡೆಗೆ ತಿರುಗೇ ನೋಡಲ್ಲ ಬಿಡಿ. ಯಾವ ಉದ್ದೇಶಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಹೆಚ್ಚು ಕಡಿಮೆ ಈ ಮಕ್ಕಳು ತಮ್ಮ ಜೀವನ ಕೈಲಿಡ್ಕೊಂಡು ಪಾಠ ಕೇಳೋಂಥ ಪರಿಸ್ಥಿತಿ ಈ ಯಾಚನಕುಪ್ಪೆ ಗ್ರಾಮದಲ್ಲಿರ್ತಕ್ಕಂಥ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ನಿರ್ಮಾಣ ಆಗಿದೆ. ಏನಕ್ಕೆ ಅಂದರೆ ನೋಡಿ, ಮಕ್ಕಳು ಯಾವ ಪರಿಸ್ಥಿತಿಯಲ್ಲಿ ಪಾಠ ಕೇಳ್ತಾ ಇದ್ದಾರೆ ಅಂದರೆ, ಈ ಸರ್ಕಾರಿ ಶಾಲೆ ಕಟ್ಟಡನ ನೋಡಿ ಹೇಗಿದೆ. ಒಂದು ಈ ಕಟ್ಟಡದ ಗೋಡೆಗೆ ಬಣ್ಣ ಬಳಿದು ಹೆಚ್ಚು ಕಡಿಮೆ ವರ್ಷಗಟ್ಟಲೆ ಕಳೆದೋಗಿದೆ. ಒಂದು ಶಾಲಾ ಆವರಣ ನೋಡಿ ಹೇಗಿದೆ, ಸುತ್ತಮುತ್ತ ಒಂದೇ ಒಂದು ಕಾಂಪೌಂಡ್ ಇಲ್ಲ ಆ ಪರಿಸರದಲ್ಲಿ. ಶಾಲೆಗೆ ಒಂದು ಕಾಂಪೌಂಡ್ ಇಲ್ಲ, ಬಿಗಿ ಭದ್ರತೆ ಇಲ್ಲ. ಯಾವ ಪ್ರಾಣಿಗಳು ಬೇಕಾದರೂ ಯಾವಾಗ ಬೇಕಾದ್ರೂ ದಾಳಿ ಮಾಡ್ಬೋದು ಮಕ್ಕಳ ಮೇಲೆ. ಒಂದು ಗಿಡಗಳು ಅದು ಇದು ಬೆಳ್ಕೊಂಡು ಹಾವು ಚೇಳು ಸೇರ್ಕೊಳ್ತಕ್ಕಂಥ ಪರಿಸ್ಥಿತಿ. ಮಕ್ಕಳ ಜೀವಕ್ಕೆ, ಬಡವ ಮಕ್ಕಳ ಜೀವಕ್ಕೆ ಬೆಲೆನೇ ಇಲ್ದಂಗಾಗಿದೆ. ಇನ್ನೊಂದು ಹಾಗೆ ಶೌಚಾಲಯಗಳನ್ನು ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತೇಳಿ. ಆ ಶೌಚಾಲಯದಲ್ಲಿ ಮೇಲ್ಛಾವಣಿನೇ ಇರೋದಿಲ್ಲ. ಬೇಸಿಗೆ ಕಾಲದಲ್ಲಿ ಏನೋ ಓಕೆ, ಮಳೆಗಾಲ ಶುರುವಾದರೆ ಅದಕ್ಕೆ ಶೌಚಾಲಯ ಬಳಸೋದಕ್ಕೆ ತೊಂದರೆ. ಒಂದು ಈ ಸುತ್ತಮುತ್ತ ಪರಿಸರ ನೋಡಿ ಹಿಂದ್ಗಡೆ ಹೇಗಿದೆ ಅಂತೇಳಿ. ಈ ಗೋಡೆ ಹೆಚ್ಚು ಕಡಿಮೆ ಬಿರುಕು ಬಿಟ್ಟಿರ್ತಕ್ಕಂಥ ಗೋಡೆ, ಮೇಲಿನ ಹಂಚುಗಳು ಯಾವಾಗ ಮಕ್ಕಳು ತಲೆ ಮೇಲೆ ಬೀಳುತ್ತೋ ಅಂತ ಜೀವನ ಕೈಲಿಟ್ಕೊಂಡು ಪಾಠ ಕೇಳ್ತಕ್ಕಂಥ ಪರಿಸ್ಥಿತಿ ಮಕ್ಕಳ ನಿರ್ಮಾಣ. ಒಂದು ಬಿರುಕು ಬಿಟ್ಟಿರತಕ್ಕಂಥ ಗೋಡೆ ಅದೊಂದಾದರೆ, ಈ ಹಂಚುಗಳೇ ಇಲ್ಲದೇ ಇರ್ತಕ್ಕಂಥ ಗೋಡೆಗಳು. ಆ ಮಳೆ ಬಂದು ಬಂದು ಹಂಚುಗಳೆಲ್ಲ ಹಾರೋಗಿದೆ, ಕಾವುಕೋಲು ನೆಂದು ಬಿದ್ದೋಗೋ ಪರಿಸ್ಥಿತಿಗೆ ಬಂದಿದೆ. ಜೊತೆಗೆ ಪಾಚಿ ನೋಡಿ ಗೋಡೆ ಮೇಲೆ ಹೇಗಿದೆ ಅಂತೇಳಿ. ಆ ಮಳೆ ಬಂದು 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 ಬಿದ್ದು ನೀರು ಬಿದ್ದು ಬಿದ್ದು ಪಾಚಿ ಬಂದೋಗಿದೆ. ಆ ಗೋಡೆ ಆಲ್ರೆಡಿ ಟೆಂಪರ್ ಹೆಚ್ಚು ಕಡಿಮೆ ಕಳ್ಕೊಂಡಿದೆ. ಇವಾಗ ಅಟ್ ಪ್ರೆಸೆಂಟ್ ಸೂರ್ಯನ ಕಿರಣಗಳೇ ಒಳಗೆ ಬೀಳ್ತಾ ಇದೆ. ಇವಾಗ ಏನಾರ ಮಳೆ ಬಂದರೆ ಮಳೆ ನೀರು ಸೀದಾ ಶಾಲೆ ಒಳಗೆ ಬೀಳುತ್ತೆ. ಒಂದು ಆ ಜೊತೆಗೆ ಹಂಚುಗಳೇನಾದರೂ ಮಕ್ಕಳು ತಲೆ ಮೇಕ ಏನಾದರೂ ಬಿದ್ದರೆ, ಹೆಚ್ಚು ಕಡಿಮೆ ಆದರೆ ಮಕ್ಕಳ ಜೀವಕ್ಕೆ ಅಪಾಯ ಆಗೋಂಥ ಪರಿಸ್ಥಿತಿ. ಇಂಥ ಪರಿಸ್ಥಿತಿಲಿ ಬಡ ಮಕ್ಕಳು ಪಾಠ ಕೇಳೋವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು ಕಡೆ ಸರ್ಕಾರ ನಾವು ಸರ್ಕಾರಿ ಶಾಲೆನ ಉಳಿಸ್ತೀವಿ ಅಂತೇಳಿ ಎಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಸರ್ಕಾರಿ ಶಾಲೆ ಉಳಿಬೇಕು ಅಂತೇಳಿ ಅಭಿಯಾನನೇ ಸ್ಟಾರ್ಟ್ ಮಾಡುತ್ತೆ. ಬಟ್ ಒಂದೇ ಒಂದು ಈ ಥರದ ಕಟ್ಟಡ ಇಟ್ಕೊಂಡು ಯಾವ ಅಭಿಯಾನ ಮಾಡಿದ್ರು ಏನು ಉಪಯೋಗನೂ ಆಗಲ್ಲ. ಇವಾಗಿನ್ನು ಬೇಸಿಗೆ ಕಾಲ, ಮಳೆಗಾಲ ಆರಂಭ ಆದರೆ ಮಳೆ ನೀರೇ ಮಕ್ಕಳ ತಲೆ ಮೇಕೆ ಬೀಳೋಂಥ ಪರಿಸ್ಥಿತಿ. ದಯಮಾಡಿ ಜನಪ್ರತಿನಿಧಿಗಳಾಗಿರ್ಬೋದು, ಸಂಬಂಧಪಟ್ಟ ಶಿಕ್ಷಣ ಇಲಾಖೆ ಆಗಿರ್ಬೋದು, ತುರ್ತಾಗಿ ಇದ್ರ ಬಗ್ಗೆ ಕ್ರಮ ಕೈಗೊಂಡು ಇದಕ್ಕೊಂದು ಶಾಶ್ವತವಾದಂಥ ಪರಿಹಾರ ಕಲ್ಪಿಸಿ ಮಕ್ಕಳಿಗೆ ಉತ್ತಮವಾಗಿ ವಿದ್ಯಾಭ್ಯಾಸ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇಲ್ಲ ಅಂತ ಅಂದರೆ ಮುಂದೆ ಏನಾರು ಅನಾಹುತಗಳಾದರೆ ಸಂಬಂಧಪಟ್ಟ ಇಲಾಖೆನೇ ಇದ್ರ ಹೊಣೆ ಹೊರಬೇಕಾಗುತ್ತೆ. ದಯಮಾಡಿ ಯಾವುದೇ ಅನಾಹುತಗಳಾಗೋದಕ್ಕಿಂತ ಮುಂಚೆನೇ ಎಚ್ಚೆತ್ಕೊಂಡು ಒಂದು ವ್ಯವಸ್ಥಿತ ವ್ಯವಸ್ಥೆನ ಕಲ್ಪಿಸ್ಕೊಡ್ಬೇಕು ಅಂತೇಳಿ ಗ್ರಾಮಸ್ಥರ ಪರವಾಗಿ ಒತ್ತಾಯ ಮಾಡ್ತೀನಿ.